Ahmedabad Airport ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿವಿಲ್ ಆಸ್ಪತ್ರೆಗೂ ಭೇಟಿ ಕೊಟ್ಟಿದ್ದಾರೆ ಪ್ರಧಾನಿ Narendra Modi ಅವರು. ಅಹಮದಾಬಾದ್ನಲ್ಲಿರುವಂತಹ ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ಅಷ್ಟೇ ಎಲ್ಲವೂ ವಿಚಾರಿಸ್ತಾ ಇದ್ರು ಪ್ರಧಾನಿ ಮೋದಿ ಅವರು. ಅಂದ್ರೆ ಹೇಗಾಯ್ತು, ಏನಾಯ್ತು ಅಂತ ಹೇಳಿ ಬಹಳ ನೋವಾಗಿದೆ ನನಗೆ ಈ ಒಂದು ಘಟನೆಯಿಂದ, ತುಂಬಾ ನೋವಾಗ್ತಾ ಇದೆ ಅಂತ ಹೇಳಿ ನಿನ್ನೆ ಟ್ವೀಟ್ ಕೂಡ ಮಾಡಿದ್ರು. ಇನ್ನು ಈ ಒಂದು ಘಟನಾ ಸ್ಥಳಕ್ಕೆ ನಿನ್ನೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಇತ್ತು. ಆದ್ರೆ ಎಲ್ಲಿ ಗಾಯಾಳುಗಳಿಗೆ ದಾಖಲಿಸಲಾಗಿದೆ ಆ ಒಂದು ಅಹಮದಾಬಾದ್ನಲ್ಲಿರುವಂತಹ ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಮೋದಿ ಅವರು. ಗಾಯಾಳು ರಮೇಶ್ಗೆ ಧೈರ್ಯ ತುಂಬಿದ್ದಾರೆ ಪಿಎಂ ಮೋದಿ ಅವರು. ನೋಡಿ, 862 ಜನ ಏನಿದ್ರು ಅದರಲ್ಲಿ ಒಬ್ಬರೇ ಒಬ್ರು ಉಳಿದಿದ್ದು ಈ ಶತಮಾನದ ಅದೃಷ್ಟವಂತ ವ್ಯಕ್ತಿ ಅಂತ ಹೇಳಬಹುದು ರಮೇಶ್ ಅವರು. ಈ ಒಂದು ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಈ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅವರಿಗೆ ಧೈರ್ಯ ತುಂಬಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. ದುರಂತಕ್ಕೂ ಮುನ್ನ ಏನಾಯಿತು ಅನ್ನೋದರ ಮಾಹಿತಿ ಕೂಡ ಪಡಿತಾ ಇದ್ದಾರೆ. ಘಟನೆಯನ್ನ ಮೋದಿಗೆ ಸಂಪೂರ್ಣವಾಗಿ ವಿವರಿಸಿದ್ದಾನೆ ಗಾಯಾಳು ರಮೇಶ್. ದುರಂತದಲ್ಲಿ ಪಾರಾಗಿದ್ದಂತಹ ರಮೇಶ್ ಜೊತೆ Narendra Modi ಅವರು ಮಾತುಕತೆ ನಡೆಸಿದ್ದಾರೆ. ನಿನ್ನೆ ಏನಿದು ದುರಂತ ನಡೆದಿತ್ತು, ಇಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಏನಿರುತ್ತೆ ಆ ಒಂದು ಬಾಗಿಲಿನಿಂದ ತಮ್ಮ ಪ್ರಾಣವನ್ನ ಕಾಪಾಡಿಕೊಂಡಿದ್ದಾರೆ ರಮೇಶ್. ಹಾಗಾಗಿ ಅಹಮದಾಬಾದ್ನ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣದ ವಿಚಾರವಾಗಿ ಇಂದು ಪ್ರಧಾನಿ ಮೋದಿ ಅವರು ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟು ವಿಚಾರಿಸಿದ್ದಾರೆ. ಹೇಗಾಯ್ತು, ಏನಾಯ್ತು, ಹೇಗಿದ್ದೀರಿ ಅಂತ ಹೇಳಿ ಸಾಂತ್ವನ ಹೇಳಿದ್ದಾರೆ. ಅದರ ಜೊತೆಗೆ ಈ ಘಟನೆ ಹೇಗಾಯ್ತು, ಯಾಕೆ ಅಂತಂದ್ರೆ ಅವರು ಕಣ್ಣಿಂದ ನೋಡಿದ್ದಾರೆ, ಏನೇನಾಯ್ತು ಹೇಗಾಯ್ತು ಅಂತ ಹೇಳಿ ವಿಚಾರಿಸಿದ್ದಾರೆ. ನಿನ್ನೆ ಅಷ್ಟೇ ಪ್ರಧಾನಿ ಮೋದಿ ಅವರು ಟ್ವೀಟ್ ಮಾಡಿದ್ರು, ಅಮಿತ್ ಶಾ ಅವರು ಟ್ವೀಟ್ ಮಾಡಿದ್ರು ಈ ವಿಚಾರವಾಗಿ. ತುಂಬಾ ನೋವಾಗಿದೆ ಈ ಘಟನೆಯಿಂದ ಅಂತ ಹೇಳಿ ವಿಚಾರಣೆ ನಡೆಸಿದ್ರು, ಸಂತಾಪ ಸೂಚಿಸಿದ್ರು ಟ್ವೀಟ್ ಮೂಲಕ ಎಕ್ಸ್ನಲ್ಲಿ. ಇದೀಗ ಅಹಮದಾಬಾದ್ನ ಏರ್ಪೋರ್ಟ್ ಬಳಿ ಆಗಿರುವಂತಹ ಈ ಒಂದು ದುರಂತ ಘಟನೆಯನ್ನ ತುಂಬಾ ನೋವಾಗಿದೆ ಈ ಒಂದು ವಿಚಾರದಿಂದ ಅಂತ ಹೇಳಿ ಸಿವಿಲ್ ಆಸ್ಪತ್ರೆಗೂ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ರಮೇಶ್ ಏನು ಉಳ್ಕೊಂಡಿದ್ದಾರೆ ಅವರ ಬಳಿ ಮಾಹಿತಿಯನ್ನ ಕೂಡ ಪಡಿತಾ ಇದ್ದಾರೆ, ಹೇಗಾಯ್ತು ಈ ಘಟನೆ, ಹೇಗೆ ಸಂಭವಿಸಿತು ಅಂತ. ಇನ್ನು ಅಹಮದಾಬಾದ್ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರ ಏನಿದೆ, ಈ ಒಂದು ಆಸ್ಪತ್ರೆಗೆ ಪ್ರಧಾನಿ ಮೋದಿ ಅವರು ಭೇಟಿ ಕೊಟ್ಟಿದ್ರು, ಭೇಟಿ ಕೊಟ್ಟು ವಿಚಾರಿಸಿಕೊಂಡ್ರು. ಅಹಮದಾಬಾದ್ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ರು ಪ್ರಧಾನಿ ಮೋದಿ ಅವರು. ಇಂದು ಶುಕ್ರವಾರ ಬೆಳಗ್ಗೆ ಅಹಮದಾಬಾದ್ನಲ್ಲಿರುವಂತಹ ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿ ಗಾಯಾಳು ರಮೇಶ್ಗೆ ಧೈರ್ಯ ತುಂಬಿದ್ದಾರೆ.
ಅದರ ಜೊತೆಗೆ ಮೃತರ ಸಂಬಂಧಿಕರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ ಪ್ರಧಾನಿ ಮೋದಿ ಅವರು. ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಭಾಯ್ ಪಟೇಲ್ ಅವರು ಸಾಥ್ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅಹಮದಾಬಾದ್ ಏರ್ಪೋರ್ಟ್ ಬಳಿ ನಿನ್ನೆ ಏನು ಘಟನೆ ಒಂದು ಸಂಭವಿಸಿತ್ತು, ಮೃತರ ಸಂಬಂಧಿಕರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ ಪ್ರಧಾನಿ Narendra Modi ಅವರು. ಮೋದಿಗೆ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು, ಅದರ ಜೊತೆಗೆ ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಭಾಯ್ ಪಟೇಲ್ ಅವರು ಕೂಡ ಸಾಥ್ ನೀಡಿದ್ದಾರೆ. ಇಂದು ಬೆಳಗ್ಗೆ ಪ್ರಧಾನಿ ಮೋದಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಭೇಟಿ ನೀಡಿ ಏನೆಲ್ಲ ಆಯ್ತು, ಹೇಗೆಲ್ಲ ಆಯ್ತು ಅಂತ ವಿಚಾರಣೆ ಮಾಡಿದ್ದಾರೆ. ಅದರ ಜೊತೆಗೆ ಗಾಯಾಳುಗಳ ಸಂಬಂಧಿಕರೇನಿದ್ದಾರೆ ಅವ್ರಿಗೂ ಕೂಡ, ಯಾರು ಸತ್ತು ಹೋಗಿದ್ದಾರೆ, ಮೃತರ ಕುಟುಂಬಗಳೇನಿದೆ ಅವ್ರಿಗೂ ಕೂಡ ಸಾಂತ್ವನ ಹೇಳುವಂತಹ ಪ್ರಯತ್ನ ನಡೆಸಿದ್ದಾರೆ. ಇಂಡಿಯಾ ವಿಮಾನ ಪತನವಾದ ಅಹಮದಾಬಾದ್ನ ಮೇಘಾನಿ ನಗರಕ್ಕೆ ಪ್ರಧಾನಿ Narendra Modi ಅವರು ಶುಕ್ರವಾರ ಬೆಳಗ್ಗೆ ಭೇಟಿ ನೀಡಿದ್ರು. ಮೊದಲಿಗೆ ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ರು. ನಂತರ ದುರಂತ ಸ್ಥಳಕ್ಕೆ ಭೇಟಿ ಕೂಡ ನೀಡಿದ್ದಾರೆ. ಅಲ್ಲಿನ ಅಧಿಕಾರಿಗಳ ಜೊತೆ ಮಾಹಿತಿ ಕೂಡ ಪಡೆದಿದ್ದಾರೆ ಪ್ರಧಾನಿ ಮೋದಿ ಅವರು.